ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi 16ನೇ ಕಂತಿನ ಹಣದಲ್ಲಿ ಭರ್ಜರಿ ಗುಡ್ ನ್ಯೂಸನ್ನು ಸರ್ಕಾರದವರು ಕೊಟ್ಟಿದ್ದಾರೆ. ಹಾಗೆ ಯಾರಿಗೆಲ್ಲ ಒಂದು ಪೆಂಡಿಂಗ್ ಹಣ ಬಂದಿಲ್ಲ ಅವರಿಗೂ ಸಹ ಇಲ್ಲಿ ಸರ್ಕಾರದವರು ಅಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ವತಃ ಅವರೇ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನೆಲ್ಲ ಗುಡ್ ನ್ಯೂಸು ಅನ್ನೋ ಎಲ್ಲ ಮಾಹಿತಿನ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲನ್ನು InfoTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಪೂರ್ತಿ ವಿಷಯ ಗೊತ್ತಾಗಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿದ್ರೆ ವಿಷಯ ಗೊತ್ತಾಗುತ್ತೆ. ನೀವೇನಾದರೂ ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿದ್ರೆ ನಿಮಗೆ ವಿಷಯ ಕೂಡ ಅರ್ಧಂಬರ್ಧ ತಿಳಿಯುತ್ತೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿದ್ರೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸೊ ಏನದು ಮಾಹಿತಿ ಅಂತ ನೋಡೋಣ. ಮೊದಲಿಗೆ gruhalakshmi ಒಂದು 16ನೇ ಕಂತಿನ ಹಣದಲ್ಲಿ ಸರ್ಕಾರ ಇವಾಗ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದೆ. ಇವಾಗ ನಿಮಗೆ 15ನೇ ಕಂತಿನ ಹಣವನ್ನು ಇದೇ ತಿಂಗಳು ಕಳೆದ ವಾರ ಬಿಡುಗಡೆಯನ್ನು ಮಾಡಿದರು. ಎಲ್ಲರ ಒಂದು ಖಾತೆಗಳಿಗೆ ಆಲ್ಮೋಸ್ಟ್ ಒಂದು 95% ಜನಗಳಿಗೆ ಈ ಹಣ ಬಂದಿದೆ. ಹಾಗೆ ಇನ್ನೂ ಬಂದಿಲ್ಲದವ್ರಿಗೆ ಇನ್ನೂ ಹಣ ಇನ್ನೂ ಜಮಾ ಆಗ್ತಾನೇ ಇದೆ. ಅದಕ್ಕೂ ಮುಂಚೆ ಒಂದಷ್ಟು ಈ ವರ್ಷ ಮುಗಿಯೋದೊಳಗಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇನ್ನೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಎಷ್ಟೋ ಜನ ಮಹಿಳೆಯರಿಗೆ ಹಣ ಅಂದರೆ ಇವಾಗವರೆಗೂ ಹಣ ಅಂದರೆ 15 ಕಂತು ಹಣ ಏನು ಬಂದಿದೆ ಅವ್ರಿಗೆ 30,000 ರೂಪಾಯಿಗಳನ್ನ ಅವರು ಪಡ್ಕೊಂಡಿದ್ದಾರೆ. ಹಾಗೆ ಬಹಳಷ್ಟು ಜನ ಇನ್ನೂ ಕೆಲವೊಂದು 11ನೇ ಕಂತಿನ ಹಣ, 12ನೇ ಕಂತಿನ ಹಣ, ಕೆಲವರಿಗೆ 10ವರೆಗೂ ಬಂದಿರುತ್ತೆ 10 ಕಂತುಗಳು, ಆಮೇಲಿಂದ 11ನೇ ಕಂತಿಂದ ಹಣ ಬಂದೇ ಇರೋದಿಲ್ಲ. ಸೊ ಹೀಗೆಲ್ಲ ಆಗಿರುತ್ತೆ. ಸೊ ಅವರಿಗೆಲ್ಲ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಯಾರ್ಯಾರಿಗೆ ಪೆಂಡಿಂಗ್ ಹಣಗಳು ಉಳಿದಿತ್ತೋ ಅವರಿಗೆ ಎಲ್ಲ ಒಂದು ಹಣವನ್ನು ಪೆಂಡಿಂಗ್ ಕಂತುಗಳನ್ನು ನಾವು ಜಮಾ ಮಾಡ್ತೇವೆ ಅನ್ನೋ ಒಂದು ಮಾಹಿತಿಯನ್ನು ತಿಳಿಸಿರ್ತಾರೆ. ಅದು ಎಷ್ಟು ದಿನದ ಒಳಗಡೆ ಅಂದರೆ ಈ ಒಂದು ತಿಂಗಳ ಡಿಸೆಂಬರ್ 31 ಒಳಗಡೆ ನಾವು ಕೊಡ್ತೀವಿ ಅನ್ನೋ ಒಂದು ಮಾಹಿತಿ ಹೇಳಿದ್ದಾರೆ. ಆದರೆ ನೋಡಬೇಕು ಯಾವ ರೀತಿ ಇವರು ಹಣವನ್ನು ಹಾಕ್ತಾರೆ, ಪೆಂಡಿಂಗ್ ಹಣವನ್ನು ಹಾಕ್ತಾರೆ ಅನ್ನೋದನ್ನು ಇವಾಗ ಕಾದು ನೋಡಬೇಕಾಗಿದೆ. ಸೊ ನಿಮಗೆಲ್ಲ ಏನಾದರೂ ಪೆಂಡಿಂಗ್ ಹಣ ಬಂದಿಲ್ಲ ಅಂದರೆ, ಅಕಸ್ಮಾತ್ ಏನಾದರೂ ನಿಮಗೂ ಜಮಾ ಆಗ್ತಾ ಇದೆ ಹಣ ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯಾಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಣವನ್ನು ಇದೇ ತಿಂಗಳು ಹಾಕ್ತೀವಿ ಅಂತಾದರೆ ಅವರು ಹೇಳಿರೋ ಪ್ರಕಾರ ಒಂದೊಂದು ಸಲ ಅವರು ಹಾಕೋದಕ್ಕೆ ಆಗೋದಿಲ್ಲ. ಅಂದರೆ ಇಂಥ ದಿವಸ ಈ ದಿವಸದಲ್ಲಿ ಹಣ ಬರುತ್ತೆ ಅಂತ ಹೇಳಿರ್ತಾರೆ, ಇಷ್ಟು ದಿನ ಒಳಗಡೆ ಹಣ ಬರುತ್ತೆ ಅಂತ ಹೇಳಿರ್ತಾರೆ. ಆದರೆ ಕಾರಣಾಂತರಗಳಿಂದ ಹಣವನ್ನು ಹಾಕೋದಕ್ಕೆ ಆಗೋದಿಲ್ಲ. ಇದೇ ತಿಂಗಳು ಅನ್ನೋದಾದರೆ ಅದು ಎಷ್ಟರ ಮಟ್ಟಿಗೆ ನಿಜ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ಖಂಡಿತವಾಗ್ಲೂ ಏನು ಒಂದು ಪೆಂಡಿಂಗ್ ಹಣ ಏನಿದೆ ಅದನ್ನೆಲ್ಲ ಹಾಕ್ತೀವಿ ಅಂತ ಹೇಳಿರೋದ್ರಿಂದ ನಿಮಗೆ ಈ ತಿಂಗಳಲ್ದಾದರೂ ಮುಂದಿನ ದಿನಗಳಲ್ಲಿ ಖಂಡಿತವಾಗೂ ನಿಮಗೆ ಪೆಂಡಿಂಗ್ ಹಣ ಬಂದೇ ಬರುತ್ತೆ. ನಿಮಗೆ 16ನೇ ಕಂತಿನ ಹಣದಲ್ಲಿ ಏನಪ್ಪ ಗುಡ್ ನ್ಯೂಸು ಅಂದರೆ, ನಿಮಗೆ 16ನೇ ಕಂತಿನ ಹಣ ಬರಬೇಕಾಗಿರೋದು ನವೆಂಬರ್ ತಿಂಗಳ ಹಣ ಅಲ್ವಾ? ಸೊ ಹಾಗಾಗಿ ಇದು ಖಂಡಿತವಾಗೂ ನಿಮಗೆ ಜನವರಿ ತಿಂಗಳಲ್ಲೇ ಬಂದೇ ಬರುತ್ತೆ. ಯಾಕಂದರೆ 16ನೇ ಕಂತಿನ ಹಣದ ಸ್ಟೇಟಸ್ ಅಂದರೆ gruhalakshmi ಹಣದ ಸ್ಟೇಟಸ್ನ ಚೆಕ್ ಮಾಡಿಸಿದ್ರೆ ನೀವು ಗ್ರಾಮವನ್ನಾಗಿರ್ಬೋದು, ಅಲ್ಲಿ ಇಲ್ಲ ಬೆಂಗಳೂರು ಒನಲ್ಲಾಗಿ ಚೆಕ್ ಮಾಡಿಸಿದಾಗ ಏನು ಬರ್ತಾಯಿದೆ ಅಂದರೆ ಪುಷ್ ಟು DBT ಅಂತ ಬರ್ತದೆ. ಆ ಥರ ಬಂದರೆ ಆಲ್ರೆಡಿ ಇದು ಬಿಡುಗಡೆ ಹಂತದಲ್ಲಿದೆ ಅಂತಲೇ ಅರ್ಥ. ಸೊ ಹಾಗಾಗಿ ಖಂಡಿತವಾಗ್ಲೂ ಇದು ಇನ್ನು ಜನವರಿ ಮೊದಲನೇ ವಾರ ಇಲ್ಲ ಎರಡನೇ ವಾರದಲ್ಲಿ ಬರುತ್ತೆ. ಸೊ ಇನ್ನು 17ನೇ ಕಂತಿನ ಹಣ ಸಹ ನಿಮಗೆ ಜನವರಿ ತಿಂಗಳಲ್ಲೇ ಬರುತ್ತೆ. ಹಾಗಾಗಿ ಈ ರೀತಿಯ ಒಂದು ನಿಮಗೆ ಜನವರಿ ತಿಂಗಳಲ್ಲಿ 4,000 ರೂಪಾಯಿ ಒಟ್ಟಿಗೆ ಹಣ ಬರೋ ಚಾನ್ಸಸ್ಸು ಇದೆ. ಇನ್ನು 16ನೇ ಕಂತಿನ ಹಣದಲ್ಲಿ ಇನ್ನೇನಪ್ಪ ಒಂದು ಗುಡ್ ನ್ಯೂಸ್ ಅಂದರೆ, ಯಾರೆಲ್ಲ ಒಂದು GST ಕಟ್ತಾರೆ ಅಂತ ಅವ್ರನ್ನ gruhalakshmi ಒಂದು ಸ್ಕೀಮಿಂದ ಹೊರ ಹಾಕಿದ್ರಲ್ಲ, ಸೊ ಅಂಥವ್ರನ್ನೆಲ್ಲ ಮತ್ತೆ ಅವ್ರಿಗೂ ಸಹ ಹಣ ಕೊಡಬೇಕು ಅಂತ ಇವಾಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಬಹಳಷ್ಟು ರಿಕ್ವೆಸ್ಟ್ಗಳು ಬಂದಿದೆ ಜನಗಳಿಂದ. ಅಂದರೆ ನಾವೆಲ್ಲ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿದ್ದೀವಿ, ಅದನ್ನು GST ಕಟ್ತಾಯಿದ್ದೀವಿ, ಹಾಗಂತ ನಾವು ತುಂಬ ದುಡ್ಡಿರೋರಲ್ಲ, ಶ್ರೀಮಂತರಲ್ಲ, ಸಣ್ಣ ಪುಟ್ಟ ಒಂದು ವ್ಯಾಪಾರ ಮಾಡ್ಕೊಂಡು ಬದುಕ್ತಿರೋರಿಗೆ ನೀವು ಈ ರೀತಿ gruhalakshmi ಹಣ ಯಾಕೆ ಕೊಡ್ತಾ ಇಲ್ಲ, ನಾವು ದೊಡ್ಡ ದೊಡ್ಡ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇಲ್ಲ, ಏನಿಲ್ಲ, GST ಅಷ್ಟೇ ನಾವು ಕಟ್ತಾ ಇರೋದು ಅನ್ನೋ ಒಂದು ಮನವಿನ ಸಲ್ಲಿಸಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ. ಸೊ ಈ ಒಂದು ಇಲಾಖೆ ಸರ್ಕಾರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ಸಿದ್ದರಾಮಯ್ಯ ಅವರು ಇದಕ್ಕೇನಾದರೂ ಒಪ್ಪಿಗೆ ಏನಾದರೂ ಕೊಟ್ಟರು ಅಂದರೆ ಯಾರೆಲ್ಲ GSTಯಿಂದ ಹೊರಗಡೆ ಉಳ್ಕೊಂಡಿದ್ದಾರೆ ಸ್ಕೀಮಿಂದ, ಇನ್ನು ಮುಂದೆ 16ನೇ ಕಂತಿನ ಹಣದಲ್ಲೂ ಸಹ ಅವ್ರಿಗೂ ಸಹ ಬರೋ ಚಾನ್ಸಸ್ಸು ಇದೆ. CM Siddaramaiah ಅವರು ಒಪ್ಪಿಗೆ ಕೊಟ್ಟರೆ ಇನ್ಮೇಲಿಂದ ಏನು GST ಅವ್ರು ಏನು ಕಟ್ತಿದ್ದಾರೆ ಅವ್ರಿಗೂ ಸಹ ಹಣ ಬರೋ ಚಾನ್ಸಸ್ಸು ಇದೆ ಅಂತ ಇವಾಗ ಸರ್ ಮಾಹಿತಿಗಳು ಬರ್ತಾ ಇದೆ. ನೋಡೋಣ, ಆ ರೀತಿ ಏನಾದರೂ ಆಯಿತು ಅಂದರೆ ಬಹಳಷ್ಟು ಜನ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಿರೋರಿಗೂ ಸಹ ಈ ಒಂದು gruhalakshmi ಹಣ ಸಿಗೋ ಹಾಗೆ ಆಗುತ್ತೆ, ಅವ್ರಿಗೂ ಸಹ ಒಂದು ಸರ್ಕಾರದಿಂದ ಅನುಕೂಲ ಆಗುತ್ತೆ. ಸೊ ಹೀಗೆ 15 ಕಂತಿನ ಹಣ ಬಂದಿರೋದ್ರಿಂದ ಈಗಾಗಲೇ ಜನ 30,000 ರೂಪಾಯಿ ಹಣವನ್ನು ಇವಾಗ ರಿಸೀವ್ ಮಾಡ್ಕೊಂಡಿದ್ದಾರೆ. ಇದು ಬಹಳಷ್ಟು ಮಹಿಳೆಯರಿಗೆ ಅನುಕೂಲ ಆಗಿದೆ. ಅಂದರೆ ತುಂಬ ಕಡು ಬಡವರಿಗೆ ಆಗಿರ್ಬೋದು, ಇನ್ನು ಹಳ್ಳಿಗಳಲ್ಲಿ ವಯಸ್ಸಾಗಿರೋರು ಇರ್ತಾರೆ, ತುಂಬ ಜನ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಇಲ್ಲ ಒಂದು ಸಣ್ಣ ಪುಟ್ಟ ವ್ಯಾಪಾರ ಶುರು ಮಾಡೋದಕ್ಕಾಗಲಿ ಈ ಒಂದು gruhalakshmi ಯೋಜನೆ ಹಣವನ್ನು ಉಪಯೋಗಿಸ್ಕೊಂಡು ಒಂದು ರೀತಿಯಲ್ಲಿ ಅವ್ರಿಗೆ ತುಂಬ ಅನುಕೂಲ ಆಗ್ತದೆ. ನಾವು ಪ್ರತಿನಿತ್ಯ ಈ ರೀತಿಯ ಒಂದು ವಿಷಯಗಳನ್ನು ನೋಡ್ತಾನೆ ಇರ್ತೀವಿ. ಕೆಲವರು ಅತ್ತೆ ಸೊಸೆ ಬೋರ್ವೆಲ್ ತೆಗೆಸಿ ಒಂದು ಒಳ್ಳೆ ಕೆಲಸನ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರು ಫ್ಯಾನ್ಸಿ ಸ್ಟೋರ್ಗಳನ್ನ ಇಟ್ಕೊಂಡಿದ್ದಾರೆ, ಕೆಲವರು ಕಣ್ಣು ಆಪ್ರೇಷನ್ಸ್ ಮಾಡಿದ್ದಾರೆ. ಈ ರೀತಿಯಾಗಿ ಬಹಳಷ್ಟು ಅನುಕೂಲ ಆಗ್ತದೆ ಈ ಒಂದು ಯೋಜನೆನ. ಇದು ಒಂದು ಯಶಸ್ವಿ ಯೋಜನೆ ಅಂತಲೇ ಹೇಳ್ಬೋದು. ಹಾಗಾಗಿ ಸರ್ಕಾರ ಈ ಒಂದು ಯೋಜನೆನ ಯಾವುದೇ ಕಾರಣಕ್ಕೂ ನಿಲ್ಲಿಸೋದೇ ಇಲ್ಲ ಅನ್ನೋ ಒಂದು ಭರವಸೆನೂ ಸಹ ಇತ್ತೀಚೆಗಷ್ಟೇ ಸಿದ್ದರಾಮಯ್ಯ ಅವರು ಸಹ ಕೊಟ್ಟಿದ್ದಾರೆ.
ಯಾವ ಸರ್ಕಾರವೂ ಸಹ ಈ ರೀತಿಯಾಗಿ ಬಡ ಜನರಿಗೆ ಅದು ಅನುಕೂಲ ಮಾಡಿಕೊಟ್ಟಿರಲಿಲ್ಲ. ಅದೇ ಕಾಂಗ್ರೆಸ್ ಅವರು ಇವಾಗ ಸದ್ಯಕ್ಕೆ ಒಂದಷ್ಟು ಯೋಜನೆಗಳನ್ನ ತಂದು ಬಡವರಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಅದಕ್ಕಾಗಿ ನಿಮಗೇನಾದರೂ ಇನ್ನೂ ಪೆಂಡಿಂಗ್ ಹಣ ಬಂದಿಲ್ಲ ಅಂದರೆ ಆತಂಕ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರೋದ್ರಿಂದ ನಿಮಗೆ ಎಲ್ಲ ಒಂದು ಪೆಂಡಿಂಗ್ ಕಂತುಗಳ ಹಣ ಬಂದೇ ಬರುತ್ತೆ. ಮತ್ತು ಯಾರೆಲ್ಲ ಹೊಸದಾಗಿ ಅರ್ಜಿನ ಸಲ್ಲಿಸಬೇಕು ಅಂತಿದ್ದಾರೆ gruhalakshmiಗೆ, ಖಂಡಿತವಾಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ನಿಮಗೆ BPL ration card ಇದ್ದರೆ ಸಾಕು, ಹಾಗೆ APL ration card ಇದ್ದರೂ ಸಹ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ನಿಮಗೂ ಸಹ gruhalakshmi ಯೋಜನೆ ಹಣ ಖಂಡಿತವಾಗೂ ಬರುತ್ತೆ. ಸೊ ಯಾವುದೇ ಒಂದು ಯೋಚನೆ ಮಾಡ್ದಿರ ಹೋಗಿ ಅರ್ಜಿನ ಸಲ್ಲಿಸಿ. ಇದಿಷ್ಟು gruhalakshmi ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಮಾಹಿತಿಗಳು. ಇದೇ ರೀತಿಯಾದಂತಹ ಅನ್ನಭಾಗ್ಯ ಹಾಗೂ gruhalakshmi ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಚಾನಲ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮ್ಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.